ಹಟ್ಟಿ ಪಟ್ಟಣವನ್ನ ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಆರ್ಥಿಕ ಸಹಾಯ ಬಯಸಿ ಹಟ್ಟಿ ಪಟ್ಟಣ ಪಂಚಾಯತ್ನ ಅಧ್ಯಕ್ಷ ಎಂಡಿಆರ್ ಸಮದಾನಿ ಹಾಗೂ ಉಪಾಧ್ಯಕ್ಷೆ ಶ್ರೀಮತಿ ನಾಗರತ್ನ ಶರಣಗೌಡ್ ಗುರಿಕಾರ್ ನೇತೃತ್ವದ ನಿಯೋಗ ಶನಿವಾರ ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷ ಹಾಗೂ ಬೀಳಗಿ ಶಾಸಕ ಜೆಟಿ ಪಾಟೀಲ್ರನ್ನ ಹಟ್ಟಿ ಗಣಿಯ ಕಚೇರಿಯಲ್ಲಿ ಭೇಟಿ ಮಾಡಿ ಮನವಿಯನ್ನ ನೀಡಿದರು. ಹಟ್ಟಿ ಪಟ್ಟಣದಲ್ಲಿ ನೆನೆಗುದಿಗೆ ಬಿದ್ದ ಅಭಿವೃದ್ಧಿ ಕಾಮಗಾರಿಗಳಿಗಾಗಿ 10 ಕೋಟಿ ಹಣವನ್ನ ನೀಡಬೇಕು. ಪಟ್ಟಣದ ಜನತೆಗೆ ಉಚಿತ ವೈದ್ಯಕೀಯ ಸೌಲಭ್ಯದ ಅನುಕೂಲವನ್ನ ಕಲ್ಪಿಸಿಕೊಡಬೇಕು. ಸತ್ತಾಗಲೂ ಶವ ಸಂಸ್ಕಾರದ ಜಾಗಕ್ಕಾಗಿ ಒದ್ದಾಡಬೇಕಾಗಿದೆ. ಹೀಗಾಗಿ ಶವ ಸಂಸ್ಕಾರಕ್ಕೆ 5 ಎಕರೆ ಜಮೀನು ಮಂಜೂರಾತಿ ಮಾಡಿಕೊಡಬೇಕೆಂದು ಅಧ್ಯಕ್ಷರಲ್ಲಿ ಮನವಿಯನ್ನ ಮಾಡಿದರು. ಮನವಿ ಸ್ವೀಕರಿಸಿದ ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷ ಪಾಟೀಲರು ಬೇಡಿಕೆ ಈಡೇರಿಸುವುದಾಗಿ ಭರವಸೆಯನ್ನ ನೀಡಿದರು. ಈ ವೇಳೆ ಎಪಿಎಂಸಿ ಮಾಜಿ ನಿರ್ದೇಶಕ ಎಂಡಿಆರ್ ಅಮ್ಜದ್ ಸೇಠ್, ಪಂಚಾಯತ್ ನಾಮನಿರ್ದೇಶಿತ ಸದಸ್ಯರಾದ ಜೆಸುಬಾನ್ ದುರ್ಗಮ್ಮ, ಸದಸ್ಯರಾದ ಶ್ರೀಕಾಂತ್, ರೇಣುಕಾ ಗುಂಡಪ್ಪ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. Anand Turvyal, NKS TV4 bureau report, Raichur.